Hi hello ಎಲ್ರಿಗೂ ನಮಸ್ಕಾರ, welcome to Filmy Pack Karnataka. ನಾನು ನಿಮ್ಮ ರಾಹುಲ್ ಮಾತಾಡ್ತಾ ಇರೋದು. ನನ್ನ ಜೊತೆಗೆ ಇವತ್ತು ಸನ್ ಆಫ್ ಮುತ್ತಣ್ಣ ಟೀಮ್ ಅವರಿದ್ದಾರೆ. ಅಂದರೆ ಆರ್ಟಿಸ್ಟ್ ಮತ್ತು ಆಕ್ಟರ್ಸ್ ಇಬ್ಬರು ಇದ್ದಾರೆ. ಬನ್ನಿ ಇಬ್ಬರನ್ನು ಮಾತಾಡ್ಸೋಣ. ಪ್ರಣಮ್ ಸರ್ ನಮಸ್ತೆ.
ಹಾಯ್, ನಮಸ್ತೆ ನಮಸ್ತೆ.
ನನ್ನ ಜೊತೆ ಇದು ಫಸ್ಟ್ ಇಂಟರ್ವ್ಯೂ ನಿಮ್ಮದು.
ಹೌದು,
ಮೇಡಮ್ ನಾನು ಇಂಟರ್ವ್ಯೂ ಮಾಡಿದ್ದೀನಿ ಒಂದ್ಸತಿ.
ಹೌದು.
ಹೇಗಿದ್ರಿ ಇಬ್ಬರು?
ಚೆನ್ನಾಗಿದೆ, thank you. ನೀವ್ ಹೇಗಿದ್ದೀರಾ?
ಚೆನ್ನಾಗಿದೆ ಸರ್. ನಿಮ್ಮ ಟ್ವೆಂಟಿ ಒನ್ ಎಫ್ ಸಿನಿಮಾ ನೋಡೋಕೆ ಹೋಗಿ ಅಮ್ಮನ ಹತ್ರ ಬೈಸ್ಕೊಂಡಿದ್ದೆ.
ಹೌದಾ?
ಅದರಲ್ಲಿ ಒಂಚೂರು ಸೀನ್ಸ್ ಎಲ್ಲ,
ಹೌದು.
ಅಂದರೆ ನಾವು ಮನೇಲಿ ಸಿನಿಮಾ ನೋಡ್ಬೇಕಾದ್ರೆ ಓಪನ್ ಅಪ್ ಆಗೇ ನೋಡೋದು, ಯಾವುದೋ ಕದ್ದು ಮುಚ್ಚಿ ಏನಿಲ್ಲ.
ಹಾ, ಹೌದು.
ಟ್ವೆಂಟಿ ಒನ್ ಎಫ್ ಸಿನಿಮಾ ನೋಡೋಕೆ ಉಗಿಸ್ಕೊಂಡಿದ್ದೆ. ಓಕೆ, ಈ ಸನ್ ಆಫ್ ಮುತ್ತಣ್ಣ ಸಿನಿಮಾ ಮಾಡ್ಬೇಕಂದ್ರೆ ಅಂದ್ರೆ ತಂದೆ ಮೇಲೆ ಲವ್ ಅಂತ ಗೊತ್ತಾಗುತ್ತೆ. ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಸರ್.
ಅದೇ, ಈ ಸಿನಿಮಾ ನೀವು ಬಯಸ್ಕೊಳ್ಳಲ್ಲ ಬಿಡಿ. ಈ ಸಿನಿಮಾ ನೀವು ಇಡೀ ಕುಟುಂಬ ಹೋಗ್ಬಿಟ್ಟು ಜೊತೆಲಿ ನೋಡ್ಬೋದು.
ಓಕೆ.
ಅಂಡ್ ನನ್ನ ಪಾತ್ರ ಬಂದು ಶಿವು ಅಂತ.
ಹ್ಞೂ
ನಮ್ಮ ಡೈರೆಕ್ಟರ್ ನಮಗೆ ಚಿಕ್ಕ ವಯಸ್ಸಲ್ಲಿ ರಿಟೈರ್ಮೆಂಟ್ ಕೊಡ್ಸ್ಬಿಟ್ಟಿದ್ದಾರೆ, Appu ನೋಡ್ಕೋಪ ನೀನು ಅಂತ ಸಿನಿಮಾಲಿ.
ಓಕೆ, ಅದು ಒಳ್ಳೆ ಜಾಬ್ ಅಲ್ವಾ ಸರ್?
ಸೊ ಒಂದು ಹೌದೌದು, ಅದಕ್ಕಿಂತ ಏನ್ ಬೇಕು.
ಓಕೆ.
ಸೊ ತುಂಬಾ ಮೆಚೂರ್ಡ್ ಅಂತ ಒಂದು ಮೆಚೂರ್ಡ್ ಆದಂತ ಒಂದು ಕ್ಯಾರೆಕ್ಟರು, ಒಳ್ಳೆ ಮಗನ್ ಪಾತ್ರ, ಒಳ್ಳೆ ಲವರ್, ತುಂಬಾ ರೆಸ್ಪಾನ್ಸಿಬಿಲಿಟಿ ಇರೋಂಥ ಹುಡುಗ.
ಹ್ಞೂ
ಅಂಡ್ ಆ ಅಪ್ಪನ ಹೆಂಗ್ ನೋಡ್ಕೋತಾನೆ, ಲವ್ ಆದಾಗ ಏನ್ ಪ್ರಾಬ್ಲಮ್ಸ್, ಪ್ರಾಬ್ಲಮ್ಸ್ಗಿಂತ ಸಿಚುವೇಶನ್ಸ್ ಚೇಂಜ್ ಆಗುತ್ತೆ ಒಂದು ಕುಟುಂಬದಲ್ಲಿ.
ಕರೆಕ್ಟ್.
ಆ ಬರೀ ನಮ್ದಂತಲ್ಲ, ಅವ್ರ ಮನೇಲೂ ಆಗುತ್ತೆ. ಸೊ ಅದೆಲ್ಲ ಹೆಂಗ್ ಮ್ಯಾನೇಜ್ ಮಾಡ್ತಾನೆ, ಕೊನೆಗೆ ಏನ್ ಮಾಡ್ತಾನೆ ಅಂತ ಒಂದು ಒಂದು ಬ್ಯೂಟಿಫುಲ್ ಸ್ಟೋರಿ, ಒಂದು simple story but very beautifully made ಅಂತ ಹೇಳ್ಬೋದು.
ಓಕೆ ಖುಷಿ ಮ್ಯಾಮ್, ನೀವು ಒಪ್ಕೊಳ್ಳೋಂಥ ಸಿನಿಮಾಗಳು ಕ್ಯಾರೆಕ್ಟರ್ ವೈಸ್ ಆಗಿರ್ಬೋದು ಅಥವಾ ಪಾತ್ರಗಳಾಗಿರ್ಬೋದು ತುಂಬ ಮುದ್ದಾಗಿರುತ್ತೆ. ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ?
ಆ, ನಾನು ಸಾಕ್ಷಿ ಅನ್ನೋ ಆ, ಆ, ಪಾತ್ರನ ನಿಭಾಯಿಸ್ತಾ ಇದ್ದೀನಿ. ಆ್ಯಂಡ್ ಇವಳು ಸಾಕ್ಷಿ ಹೆಂಗೆ ಅಂದರೆ, she is a doctor ಸಿನಿಮಾದಲ್ಲಿ. ಆದಮೇಲೆ ಮುತ್ತಣ್ಣನ ಟ್ರೀಟ್ ಮಾಡುವಂಥ ಡಾಕ್ಟರ್ ಇವಳು. ಆ್ಯಂಡ್ then ಆವಾಗ ಶಿವುಗೆ ಆ, ಸಾಕ್ಷಿ ಮೇಲೆ ಒಂದು ಸ್ವಲ್ಪ ಏನೋ ಕ್ರಶ್ ಆಗುತ್ತೆ, ಲವ್ ಆಗುತ್ತೆ, ಏನೋ ಆ ಥರ ಆಗಿ.
ಅಲ್ಲ, ಕ್ರಶ್ ಆಗುತ್ತೆ ಆಗುತ್ತೆ.
ಆ್ಯಂಡ್ ಇವಳು ಹೆಂಗೆ ಅಂದರೆ, she is the practically thinking woman. ಅಂದರೆ she'll be a doctor ಅಲ್ವಾ, ತುಂಬ ನೈಟ್ ಶಿಫ್ಟ್ಸ್ ಇರುತ್ತೆ ಅಥವಾ ಈ ಥರ ಎಲ್ಲ ಇರುತ್ತೆ. ಮತ್ತು ಸಿಂಗಲ್ ಪೇರೆಂಟೆಡ್ ಗರ್ಲ್. ಸೊ ಅಪ್ಪ ಒಬ್ಬರೇ ಇರ್ತಾರೆ. ಸೊ ಅಪ್ಪ ಏನಂದರೆ ಸಿಕ್ಕಾಪಟ್ಟೆ ಪ್ರೀತಿ ಮಗಳು ಕಂಡ್ರೆ. ಅದಾದಮೇಲೆ ಇಷ್ಟೊಂದೆಲ್ಲ ಏನಕ್ಕೆ ಮಾಡ್ತೀಯ ನೀನು, ನೀನು ರೆಸ್ಟ್ ತಗೋ ಈ ಥರ. ಬಟ್ ಇವಳಿಗೆ ಏನಂದ್ರೆ ನಾನೇನಾದ್ರು ಅಚೀವ್ ಮಾಡಬೇಕು ಲೈಫಲ್ಲಿ ಅನ್ನೋದು ಇರುತ್ತೆ. ಆ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡೋ ಅಂತ ಹುಡುಗಿ. ಅದಾದ್ಮೇಲೆ ಹೇಳ್ತಾ ಇರ್ತಾಳೆ, ಅಪ್ಪ ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯಾ ಅಂತ. ಅದೆಲ್ಲ ಒಂದು ರಿಯಲೈಸೇಷನ್ ಆಗುತ್ತೆ ಅವಳಿಗೆ ಆ ಮೊಮೆಂಟಲ್ಲಿ. ಒನ್ ಮೊಮೆಂಟಲ್ಲಿ ಮುತ್ತಣ್ಣ ಜೊತೆ ಮಾತಾಡ್ಬೇಕಾದ್ರೆ ಶೀಲ್ ಗೆಟ್ ರಿಯಲೈಸ್, ಅಯ್ಯೋ ಕರೆಕ್ಟ್ ಅಲ್ವಾ, ಏನು ಮಾಡ್ಬೇಕು ನಾವು, ನಮ್ಮ ನಮ್ಮ ರೂಟ್ಸ್ ಇಲ್ಲಿರೋದು, ನಾನು ಇನ್ನೆಲ್ಲೋ ಹೋಗ್ಬಿಟ್ಟು ಏನ್ ಏನು ಉದ್ಧಾರ ಮಾಡ್ತೀನಿ ಅಲ್ಲಿ ಅಂತ ಎಲ್ಲ ಅವಳು ರಿಯಲೈಸ್ ಆಗ್ಬಿಟ್ಟು ಅದು ಹೇಗೆ ಅವಳು ಮೂವ್ ಆನ್ ಆಗ್ತಾಳೆ, ಅದ್ ಅದು ನನ್ನ ಕ್ಯಾರೆಕ್ಟರ್.
ಓಕೆ ಪ್ರಣಮ್ ಸರ್, ಈಗ ನಡೀತಾರೋ ರಿಯಾಲಿಟಿ ಆಫ್ ಲೈಫಲ್ಲಿ ಎಲ್ಲರೂ ಅಪ್ಪ ಅಮ್ಮನ ಬಿಟ್ಬಿಟ್ಟು ಜಾಬ್ ಕಡೆ ಅಂದರೆ ಕೆಲಸ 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 ಅಂದ್ಕೊಂಡಿರ್ತಾರೆ. ನಿಮ್ಗೆ ಈ ಸೂಟಬಲ್ ಆಗಿತ್ತಂತ ತಿಳ್ಕೊತೀರ ಪಾತ್ರ? ಯಾಕಂದರೆ ತಂದೆ ಮನೇಲೂ ತಂದೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದೇ ಆಗಿರುತ್ತೆ. ಹೇಗೆ ನಿಭಾಯಿಸೋ ಕ್ಯಾರೆಕ್ಟರ್ ಹೇಗೆ ಹೋಲ್ತು ಸರ್?
ನನಗೆ ಆ್ಯಕ್ಚುಲಿ ನನಗೆ ತುಂಬ ಮನ್ಸಿಗೆ ಹತ್ರ ಆಯಿತು ನನಗೆ ಈ ಕ್ಯಾರೆಕ್ಟರ್. ನನ್ನ ಕತೆ ಹೇಳಿದ ತಕ್ಷಣ ನಾನು ಕನೆಕ್ಟ್ ಆದೆ ಈ ಕ್ಯಾರೆಕ್ಟರ್ಗೆ. ಯಾಕಂದರೆ ನಾನು ಮನೆಯಲ್ಲಿ ತಂದೆ ಜೊತೆ ಹಿಂಗೆ ಇರ್ತೀನಿ, ಫ್ರೆಂಡ್ಸ್ ಜಾಸ್ತಿ ಇಬ್ಬರ ಜೊತೆನೂ it's all open, ನಾವೆಲ್ಲರ ಜೊತೆಗೆ.
ಅಂದರೆ ಮಮ್ಮಿ ಜೊತೆ ಜಾಸ್ತಿ ಬಾಂಡಿಂಗ, ಡ್ಯಾಡಿ ಜೊತೆ ಜಾಸ್ತಿ?
And <clears throat> because father son character cinema ಅಂತ ನನಗೆ ಮನೇಲಿ ಹಂಗೆ ಇರ್ತೀನಿ, ಫ್ರೆಂಡ್ ಥರ ಇರ್ತೀನಿ ನಾನು ರೆಡಿ. ಸೊ ನನಗೆ ನಿಜವಾಗ್ಲೂ ಆಡಿಯನ್ಸ್ ಏನಾದರೂ ಅವ್ರಿಗೆ ಕುತೂಹಲ ಇದ್ದರೆ ನಾನು ನಿಜ ಜೀವನದಲ್ಲಿ ಹೆಂಗಿರ್ತೀನಿ ಅಂತ ನಮ್ಮ ಅಪ್ಪನ ಜೊತೆ ಈ ಸಿನಿಮಾಲು ಗೊತ್ತಾಗುತ್ತೆ. ಈ ಸಿನಿಮಾಲು ಹಂಗೆ ಇದೆ. ನಾನು ರಘು ಸರು ನನಗೆ ಎರಡನೇ ತಂದೆ ಥರನೇ ಇದ್ರು ಸೆಟ್ಟಲ್ಲಿ. ಸೊ ಆ್ಯಂಡ್ ನಮ್ಮ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಆ್ಯಂಡ್ ನನ್ನ ಸೀನ್ಸ್ ಮಾಡಬೇಕಾದ್ರೂ ನನಗೆ ರಿಯಾಲಿಟಿಗೆ ಹತ್ರ ಹತ್ರ ಇತ್ತಲ್ಲ, ಸೊ <clears throat> ನನಗೆ ತುಂಬ ಫೀಲ್ ಮಾಡ್ಕೊಂಡು ಮಾಡಿದೆ. So every shot, every emotional scene also ನನಗೆ ತುಂಬ ಹತ್ರ ಅನ್ನಿಸ್ತು, ನನಗೆ ತುಂಬ ರಿಯಾಲಿಟಿಗೆ ಹತ್ರ ಅನ್ನಿಸ್ತು. ಸೊ ಸ್ವಲ್ಪ ನನಗೆ ಪರ್ಫಾರ್ಮೆನ್ಸಲ್ಲಿ ಹೆಲ್ಪ್ ಆಯಿತು ಅನ್ಸುತ್ತೆ ಅದು.
ಓಕೆ ಖುಷಿ ಮ್ಯಾಮ್, ಈ ಸಿನಿಮಾದಲ್ಲಿ ಸಾಂಗ್ ಏನು ಬಿಡುಗಡೆ ಆಯ್ತು ಮೊನ್ನೆ, ನಿಮ್ಮ ಇಬ್ಬರು ಒಂದು ಏನು ಡ್ಯಾನ್ಸಿಂಗ್ ಮೂಮೆಂಟ್ ಇದೆ, ಅದೆಲ್ಲರೂ ಇಷ್ಟಪಟ್ಟರು. ಆ ಡ್ಯಾನ್ಸಿಂಗ್ದು ಹೇಗೆ ರಿಹರ್ಸಲ್ಸಲ್ಲಿ ಹೇಗೆ ಪ್ರಾಕ್ಟೀಸ್ ಆಯಿತು?
ಆ್ಯಕ್ಚುಲಿ ಒಂದು ಹದಿನೈದು ದಿನ ರಿಹರ್ಸ್ ಮಾಡಿದ್ದೀವಿ. ಬಟ್ ನಿಜವಾಗ್ಲೂ ಹಾನೆಸ್ಟಾಗಿ ಹೇಳ್ಬೇಕಂದ್ರೆ he's a beautiful dancer. And ಆ ಇದಾಗಿರ್ಬೋದು, ಅವ್ರ ಮೂವ್ಮೆಂಟ್ಸ್ ಆಗಿರ್ಬೋದು, ಆ ಗ್ರೇಸ್ ಆಗಿರ್ಬೋದು, ಅವ್ರನ್ನ ಮ್ಯಾಚ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಬಟ್ ಏನೋ ಕಷ್ಟಪಟ್ಟು ಹೆಂಗಾದ್ರೂ ಮ್ಯಾಚ್ ಮಾಡಬೇಕು, ಹೆಂಗಾದ್ರೂ ಮ್ಯಾಚ್ ಮಾಡಬೇಕು ಅಂತ ಮಾಡಿ ಧನು ಮಾಸ್ತರ್ ನನ್ನ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ.
ಕಷ್ಟಪಟ್ಟು ಅಂತ ಏನೂ ಇಲ್ಲ.
ಅಂಡ್ ಒಳ್ಳೊಳ್ಳೆ ಹುಕ್ ಸ್ಟೆಪ್ಸ್ನ ಕೊಟ್ಟಿದ್ದಾರೆ. ಅಂದ್ರೆ ಕಾಮನ್ ಪೀಪಲ್ ಈಸಿಯಾಗಿ ಅದನ್ನ ಕ್ಯಾಚ್ ಮಾಡ್ಕೊಂಡು ಆರಾಮಾಗಿ, ಈಗ ರೀಲ್ಸ್ ಯುಗ ಆಗೋಗ್ಬಿಟ್ಟಿದೆ. ಸೊ ಆ ರೀಲ್ಸ್ಗೆ ಅವರು ಮಾಡೋ ಅಂತ ಒಳ್ಳೆ ಸಾಂಗ್ಸ್ ಆಗಿರ್ಬೋದು ಅಥವಾ ಸ್ಟೆಪ್ಸ್ ಆಗಿರ್ಬೋದು, ಸೊ ಮತ್ತೆ ಲಿರಿಕ್ಸ್ ಆಗಿರ್ಬೋದು, ಯೋಗರಾಜ್ ಭಟ್ ಸರ್ ಮಾಡಿದ್ದಾರೆ, ಬರ್ದಿದ್ದಾರೆ. ಅದಾದ್ಮೇಲೆ ಮ್ಯೂಸಿಕ್ ಬಂದು ಸಚಿನ್ ಬಸ್ರೂರ್ ಅವರು ಮಾಡಿದ್ದಾರೆ. ಸೊ ಎಲ್ಲ ಒಳ್ಳೆ ಜನ ಸೇರಿದಾಗ ಒಂದು ಒಳ್ಳೆ ಸಿನಿಮಾ ಆಗತ್ತೆ ಅಂತ ಹೇಳ್ತಾರಲ್ಲ, ಆ ತರ ಸನ್ ಆಫ್ ಮುತ್ತಣ್ಣ ಇದು.
ಓಕೆ, ಅಂದರೆ ಡ್ಯಾನ್ಸಿಂಗಲ್ಲಿ ನೀವು ಒಬ್ಬ ಒಬ್ರಿಗೊಬ್ರು ಕಾಂಪ್ಲಿಮೆಂಟ್ ಕೊಟ್ಕೋತಿದ್ರ ಅಂತ?
ಚೆನ್ನಾಗಿತ್ತು ರಿಹರ್ಸಲ್ಸ್ ಎಲ್ಲ, ತುಂಬಾ ಮಜಾ ಆಯ್ತು. ಧನು ಮಾಸ್ಟರ್ ಹೌದು, ಅಫ್ಕೋರ್ಸ್ ಅದು ಮಾಡಿದೆ.
ನಾನ್ ಕೊಡ್ತಾ ಇದ್ದೆ, ನಾನ್ ಖಂಡಿತ ಕೊಡ್ತಾ ಇದ್ದೆ.
ಇಲ್ಲ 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 ಅಫ್ಕೋರ್ಸ್ ಅದು
ಏನಿದು ಹಿಂಗೆ ಮಾಡ್ತಾರೆ ಇವರು ಅಂತ.
ಕಾಂಪ್ಲಿಮೆಂಟ್ಸ್ ಅಫ್ಕೋರ್ಸ್ ಅದು ಇದ್ದೇ ಇರುತ್ತೆ. And Dhanu master also is very sweet. ನಾವಿಬ್ಬರಿಗೂ ತುಂಬ ಸಪೋರ್ಟ್ ಮಾಡಿ ಆರಾಮಾಗಿ ರಿಹರ್ಸಲ್ಸ್, ನಮಗೆ ಫ್ಯಾಮ್ಲಿ ನಮಗೆ ಒಂಥರ ಮಜವಾಗಿತ್ತು ರಿಹರ್ಸಲ್ಸು. ಬೆಳಗ್ಗೆ ಮನೆ ಬಿಟ್ಟರೆ ಸಾಯಂಕಾಲನೇ ಮನೆ, ಊಟ ಗೀಟ ಎಲ್ಲ ನಮ್ಮ ಮನೆ ಪಕ್ಕದಲ್ಲೇ ಇತ್ತು ರಿಹರ್ಸಲ್ಸು.
ಎಲ್ಲ ಅಲ್ಲೇ
ಬಟ್ ಊಟ ಗೀಟ ಎಲ್ಲರೂ ಜೊತೆಗೆ ಮಾಡಿಕೊಂಡು ಫುಲ್ ದಿವಸ ಮಜಾ ಮಾಡಿಕೊಂಡು ರಿಹರ್ಸಲ್ಸ್ ಮಾಡಿಕೊಂಡು ತುಂಬ ಚೆನ್ನಾಗಿತ್ತು.
ಡಾನ್ಸ್ ಮಾಡ್ಕೊಂಡು.
ಈಗ ಬರ್ತಾರೋ ಸ್ಕ್ರಿಪ್ಟ್ ವೈಸ್ ನೀವು ಪ್ರಣಮ್ ಸರ್ ಆ್ಯಸ್ ಅ ಬರ್ತಾರೋ ಸ್ಟೋರಿಗಳಿಗೆ ನೀವು ಎಂತಕ್ಕೆ ಒತ್ತು ಕೊಡ್ತೀರಾ? ಸ್ಕ್ರಿಪ್ಟಿಗೆ ಒತ್ತು ಕೊಡ್ತೀರಾ ಅಥವಾ ಬರ್ತಾರೋ ಏನು ಮೂವಿಂಗ್ ಜಾನರ್ ಜಾನರ್ ಪ್ರಕಾರ ಹೋಗೋಕೆ ಇಷ್ಟಪಡ್ತೀರಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಜಾನರ್ ಪ್ರಕಾರ ಅಂತ ಏನಿಲ್ಲ. ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ಸ್ಟ್ರಾಂಗ್ ಆಗಿರಬೇಕು, ಕತೆ ಸ್ಟ್ರಾಂಗ್ ಆಗಿರಬೇಕು. ಆ್ಯಂಡ್ you should ಎಲ್ಲೋ ಒಂದು ಕಡೆ ನೀವು ಕತೆ ಕೇಳಿದಾಗ ಒಂದು ಕನೆಕ್ಟ್ ಇರಬೇಕು ನಿಮಗೆ. ಸೊ ಆ ಕನೆಕ್ಟ್ ಇಲ್ಲ ಅಂದರೆ ನೀವು ಏನು ಮಾಡಿದ್ರು ಅದು ಜನನೇ ಒಪ್ಪಲ್ಲ. ನಿಮ್ಮ ನಿಮಗೆ ಕನೆಕ್ಟ್ ಇಲ್ಲ ಅಂದರೆ ಜನನೇ ಒಪ್ಪಲ್ಲ ಅದು. ಸೊ ಆ ಕನೆಕ್ಟ್ ಯಾವಾಗಲೂ ಇರಲೇಬೇಕು. ನನ್ನ ಪರ್ಸ್ನಲ್ ಲೈಫಲ್ಲಿ ನಾನು ಹೆಂಗಿದ್ದೀನೋ, ಸೊ ಅದಕ್ಕೆ ನನ್ನ ಸ್ಕ್ರಿಪ್ಟಲ್ಲಿ ಆ ಕ್ಯಾರೆಕ್ಟರ್ಗೆ ನಾನು ಕನೆಕ್ಟ್ ಆದರೆ then I think I'll be satisfied.
Ma'am, Khushi ma'am, ಇತ್ತೀಚೆಗೆ ರಿಲೀಸ್ ಆದ ಸಿನಿಮಾ ಯಾವ್ದು ಇಷ್ಟಪಟ್ರಿ, ಪ್ಲಸ್ ಏನು ಕಾಂಪ್ಲಿಮೆಂಟ್ ಇಷ್ಟಪಡ್ತೀರಾ ಆ ಸಿನಿಮಾದಲ್ಲಿ?
ನಂಗೆ ಸು ಫ್ರಮ್ ಸೋ ತುಂಬ ಇಷ್ಟ ಆಯಿತು. ಅದಾದಮೇಲೆ ಮಾದೇವನು ನಾನು ಕೇಳ್ಪಟ್ಟೆ, ಸು ತುಂಬ ಚೆನ್ನಾಗಿದೆ. ನಾನು ಇಲ್ಲಿ ಇರಲಿಲ್ಲ, ಸೊ ಔಟ್ ಆಫ್ ಟೌನ್ ಇದ್ದಿದ್ದರಿಂದ I couldn't watch Madeva. ಅದೇ ಎಲ್ಲ ಎಮೋಷ್ನಲಿ ಕನೆಕ್ಟೆಡ್ ಫಿಲ್ಮ್ಸೇ ಜಾಸ್ತಿ ಓಡ್ತಾ ಇದೆ ಇಲ್ಲಿ. ಆಮೇಲೆ ಎಕ್ಕ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು, but I couldn't watch Ekka. So ಅದಾದಮೇಲೆ ಸಾಕಷ್ಟು ಸಿನಿಮಾ, ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳನ್ನು ನಾನು ನೋಡಿದೆ, ತುಂಬ ಚೆನ್ನಾಗಿತ್ತು. So yeah,
okay Pranav sir, ನಿಮ್ಮ ಪ್ರಕಾರ ಯಾವ ಜಾನರ್ ಹಿಟ್ ಆದರೆ ಯಾವ ಜಾನರ್ ಹಿಟ್ ಆಗುತ್ತೆ, ಫ್ಯಾಮಿಲಿ ಆಡಿಯನ್ಸ್ನ ಥಿಯೇಟರ್ ಕರ್ಸ್ಬೇಕಾದ್ರೆ ಯಾವ ಸಿನಿಮಾಗಳು ಹಿಟ್ ಆಗುತ್ತೆ ನಿಮ್ಮ ಪ್ರಕಾರ ಜಾನರ್ ಸಿನಿಮಾಗಳು?
ಜಾನರ್ಗಿಂತ ಸಿನಿಮಾಲಿ ಇಮೋಷನ್ ಇದ್ದರೆ ಅದು ಖಂಡಿತ ವರ್ಕ್ ಆಗೇ ಆಗುತ್ತೆ.
ಹೌದು,
ಯಾಕಂದರೆ ನಮ್ಮ ಖುಷಿಯವ್ರು ಹೇಳ್ತಾ ಇದ್ರು ಅವಲ್ಲೇ, ಸೊ ನಮ್ಮ ಇಂಡಿಯನ್ ಕಲ್ಚರಲ್ಲಿ ಇಮೋಷನ್ಗೆ ತುಂಬ ವ್ಯಾಲ್ಯೂ ಕೊಡ್ತೀವಿ. ಸೊ ನಮ್ಮ ಫ್ಯಾಮ್ಲೀಸ್ ಆಗಿರಲಿ ಎಲ್ಲದಕ್ಕೂ, because ಅಬ್ರಾಡಲ್ಲೆಲ್ಲ ಅವರು ಹದಿನಾರು ವರ್ಷ ಆಗಿದ ತಕ್ಷಣ ನಡಿ ಆಚೆ ಕಾಲೇಜ್ಗೆ ಅಂತ ಹೋಗ್ಬಿಡ್ತಾರೆ.
ಹ್ಞೂ
ಬಟ್ ಇಲ್ಲಿ ಹಂಗಲ್ಲ, ಇಲ್ಲಿ ಇಲ್ಲಿ ಕಮ್ಮಿ. ಸೊ ಇಲ್ಲಿ ಇಡೀ ಕುಟುಂಬ ಜೊತೆಗಿರ್ತಾರೆ ಎಲ್ಲ. ಸೊ ಇಮೋಷನ್ಸಿಗೆ ತುಂಬ ವ್ಯಾಲ್ಯೂ ಕೊಡ್ತಾರೆ. ಸೊ ಯಾವುದೇ ಸಿನಿಮಾ ತೊಗೊಳ್ಳಿ ನೀವು, ದೊಡ್ಡ ಹಿಟ್ಟಾಗಿರೋ ಸಿನಿಮಾನೂ ತೊಗೊಳ್ಳಿ, ಅದ್ರಲ್ಲಿ ಇಮೋಷನ್ ಇದ್ದೇ ಇರುತ್ತೆ, ಯಾವುದೋ ಒಂದು ಇಮೋಷನ್ ಇದ್ದೇ ಇರುತ್ತೆ.
ಎಮೋಷ್ನಲಿ ಕನೆಕ್ಟೆಡ್.
ಅಪ್ಪ ಮಗಂದಾಗಿರ್ಬೋದು, ಅಥವಾ ಮಗ ಅಮ್ಮಂದಾಗಿರ್ಬೋದು, ಅಥವಾ ದೈವ ಬಗ್ಗೆ, ದೇವ್ರ ಬಗ್ಗೆ, ಆ ಥರ ಯಾವ ಇಮೋಷನ್ ಇದ್ರೂ ಆ ಇಮೋಷನ್ ಕನೆಕ್ಟ್ ಆದರೆ ಜನ ಒಪ್ಕೊಂಡೇ ಒಪ್ಕೋತಾರೆ ಸಿನಿಮಾ.
ಓಕೆ, ಈ ಸನ್ ಆಫ್ ಮುತ್ತಣ್ಣದಲ್ಲಿ ಬರೋ ಸೀನ್ಸ್ಗಳಿಗೆ ನಿಮ್ಮ ಒಂದು ಫ್ಯಾಮಿಲಿ ರಿಲೇಟ್ ಆಗೇ ಆಗಿರುತ್ತೆ, ಆ ಥರದ್ದು ಯಾವುದೋ ಒಂದು ಸೀನ್ ಯಾವ್ದಾರು ಹೇಳ್ಬೋದು?
ನನಗೆ ಇಡೀ ಸಿನಿಮಾನೇ ನನಗೆ ಇಡೀ ಸಿನಿಮಾನೇ ನನ್ನ ರಘು ಸರ್ ಜೊತೆ ಮಾಡಿರೋ ಪ್ರತಿ ಸೀನ್ ನನಗೆ ಕನೆಕ್ಟ್ ಆಗುತ್ತೆ. ಅಪ್ಪಾಜಿ ಸೇಮ್, ನಮಗೆ ಇಮೋಷ್ನಲ್ ಆಗಿರಲಿ, ಕಾಮಿಡಿ ಆಗಿರಲಿ, ಏನಾದರೂ ಆಗಿರಲಿ, ನನಗೆ that's I told ಅಲ್ಲ, ಅದು ತುಂಬ ಮನ್ಸಿಗೆ ತುಂಬ ಹತ್ತಿರ ಈ ಪಾತ್ರ ನನಗೆ ನನಗೆ ಸೊ ನನಗೆ ಇಡೀ ಸಿನಿಮಾ, ನಾನು ಟೀಸರ್ ಲಾಂಚ್ ಇವೆಂಟಲ್ಲೂ ಹೇಳಿದ್ದೆ, ನನ್ನ I dedicate this movie to my for my dad ಅಂತ. ಸೊ ಅದನ್ನು ಇವಾಗಲೂ ಹೇಳ್ತೀನಿ. ಸೊ ಇಡೀ ಇಡೀ ಸಿನಿಮಾ ನನಗೆ ತುಂಬ ಹತ್ರ.
ಓಕೆ, ಖುಷಿ ಮ್ಯಾಮ್, ನಿಮಗೆ ಈ ಸಿನಿಮಾದಿಂದ ಏನು ರಿಲೇಟ್ ಆಗುತ್ತೆ?
ನನಗೆ ಅದೇ ಅವ್ರು ಹೇಳ್ದಂಗೆ ಡೈಲಾಗ್ಸ್ ಎಲ್ಲ ತುಂಬ ಅರ್ಥಪೂರ್ಣವಾಗೇ ಇದೆ, ಮತ್ತು ತುಂಬ ಕನೆಕ್ಟಿವಿಟಿ ಇದೆ. ಅಂದರೆ ನಾವು ಸ್ಕ್ರೀನ್ ಮೇಲೆ ಅದನ್ನು ಆ್ಯಕ್ಟ್ ಮಾಡಿ ಅಥವಾ ನಾವು ಅದನ್ನು ನಟಿಸ್ತಾ ಇದ್ದೀವಿ ಅಂತ ಅಂದ್ಕೊಂಡ್ರು ಆಡಿಯನ್ಸ್ ಕೂತಾಗ ಓ ನಮ್ಮ ಮನೇಲೇ ಇದೇನೋ ನಡೀತಾ ಇದೆಯೇನೋ ಅನ್ನೋ ಫೀಲ್ ಕೊಡುತ್ತೆ. So that is very much you know ಅದೊಂಥರ underlined factor. So I think emotions top ನಾಟ್ಸಲ್ಲಿದೆ. And ಆ ರಿಲೇಶನ್ಶಿಪ್ ವ್ಯಾಲ್ಯೂಸ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅಂದರೆ ಲಿಟ್ರಲಿ ಹೆಂಗೆ ಅಂದರೆ, ಈಗ ಯಾರೇ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಆಡಿಯನ್ಸ್ ಬಂದು ಕೂತಾಗ, ಓ ನಾವು ಹಿಂಗೆ ಮಾಡಿದೀವಲ್ವಾ ಮನೇಲಿ, ಅಯ್ಯೋ ನಾವು ಹಿಂಗೆ ಕಾಲ್ ತೊಗೊಂಡಿದ್ದಿದ್ರೆ ಇದು ಬೇರೆ ಥರ ಟರ್ನ್ ಆಗ್ತೈತೇನೋ, ಇನ್ಮೇಲೆ ನಾವು ಇದನ್ನ ಮಾಡಬಾರ್ದು, ಈ ಮಿಸ್ಟೇಕ್ ಮಾಡಬಾರ್ದು ಅನ್ನೋದು, ಅದು that is a take away for the audience. So childhood ಅಂತಾನೆ ಅಲ್ಲ, ಯಾ
Childhood ಅಲ್ಲ ಇದು, ರಿಯಲಿಸ್ಟಿಕ್ ಇವಾಗ ನಡೀತಾ ಇರೋದೆ ಇದೆಲ್ಲ. ಇವಾಗ ವಾಸ್ತವದಲ್ಲಿ ಏನು ನಡೀತಾ ಇದೆಯೋ ಅದೇ ನಾವು ತೋರಿಸಿರೋದು.
ಹ್ಮ್
ಸೊ ಹೌದು, ನೀವು ಬೈ ಚಾನ್ಸ್ ಏನಾದರೂ ಒಬ್ಬ ಒಬ್ಬ ತಂದೆ ಸಿನಿಮಾ ನೋಡ್ತಾ ಇದ್ರೆ, ಅಯ್ಯೋ ನನ್ನ ಮಗ ಈ ಥರ ಇರ್ಬೋದಾಗಿತ್ತಲ್ಲ, ಅಥವಾ ಮಗ ನೋಡ್ತಾ ಇದ್ರೆ ಅಯ್ಯೋ ನನ್ನ ತಂದೆ ಈ ಥರ ಇರ್ಬೋದಾಗಿತ್ತಲ್ಲ, ಅಥವಾ this chance for them to solution solution ಸಿಗುತ್ತೆ ಅವ್ರಿಗೆ ಚೇಂಜ್ ಆಗೋಕ್ಕೆ.
change ಹೌದು,
ಬೈ ಚಾನ್ಸ್ ಏನಾದರೂ ಒಬ್ಬ ಮಗ ಸಿನಿಮಾ ನೋಡ್ಬಿಟ್ಟು ಅಯ್ಯೋ ನಾವು ಅಪ್ಪನ ಕರ್ಕೊಂಬರ್ಬೇಕು, ಅಪ್ಪನೂ ನೋಡಲಿ ಈ ಸಿನಿಮಾನ ಅಂತ ಅಪ್ಪನ ಕರ್ಕೊಂಬಂದು ಸಿನಿಮಾ ನೋಡಿದಾಗ ಅವ್ರು ಅವರಿಬ್ಬರು ಅವರಿಬ್ಬರು ಗಲಾಟೆ ಆಡ್ತಾರೆ, ಗಲಾಟೆ ಬಿಟ್ಬಿಡ್ತಾರೆ ಈ ಸಿನಿಮಾ ನೋಡಾದ್ಮೇಲೆ.
we are the winners.
ಸೊ ಆ ಥರ.
ರಂಗಾಯಣ ರಘು ಸರು ಯಾರ ಜೊತೆನೂ ಜಾಸ್ತಿ ಮಿಂಗಲ್ ಆಗಲ್ಲ, ಅಂದರೆ ಪಾತ್ರದ ತಕ್ಕಂತೆ ಪಾತ್ರ ಮಾಡ್ತಾರೆ, ಇಲ್ಲ ಅಂತ ಇಲ್ಲ.
ಹ್ಞೂ
ಈ ಥರ ಪಾತ್ರಗಳು ಬಂದಾಗ ರಂಗಾಯಣ ರಘು ಸರ್ ಜೊತೆಗೆ ಸ್ಕ್ರೀನ್ ಶೇರ್ ಮಾಡಿದ್ದು ನಿಮ್ಗೆ ಎಷ್ಟು ಖುಷಿ ಇತ್ತು?
ಅಯ್ಯೋ ನನಗೆ ಅವರು ಡೈರೆಕ್ಟರ್ ನನಗೆ ಸ್ಟಾರ್ಟಿಂಗ್ ಹೇಳಿದಾಗಲೇ ನನಗೆ ತುಂಬ ಖುಷಿ ಆಯಿತು. So he's like an institution. ನಮಗೆ ತುಂಬ ಹೆಲ್ಪ್ ಮಾಡಿದ್ರು ಸೆಟ್ಟಲ್ಲಿ, ತುಂಬ ಅವರಿಂದ ತುಂಬ ಕಲ್ತಿದ್ದೀವಿ ಸೆಟ್ಟಲ್ಲಿ.
ಹೌದು.
ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯ ಆಯಿತು. ಫಸ್ಟ್ ಡೇ ನಾನು ಮೇಕಪ್ ಎಲ್ಲ ಹಾಕೊಂಡು ಕ್ಯಾರವಾನ್ ಅಂತ ಹೇಳಿದೆ, ಎಲ್ಲ ಆರಾಮಾಗಿತ್ತು, ಹೋಗಿದೆ. ಬಟ್ ಕ್ಯಾಮ್ರಾ ಮುಂದೆ ಕೂತಾಗ ಒಬ್ಬ ಆ್ಯಕ್ಟರ್ ಇನ್ನೊಬ್ಬ ಆ್ಯಕ್ಟರ್ ಕಣ್ಣಲ್ಲಿ ಇಟ್ಟಾಗ, ಕಣ್ಣಲ್ಲಿ ಕಣ್ಣಲ್ಲಿ ನೋಡಿ ನೋಡಿದಾಗ ಅವಾಗ ನನಗೆ ರಘು ಸರ್ ನೋಡಿದ ತಕ್ಷಣ ಗಿಡಿ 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 ಅಂತ ಇತ್ತು. ನನಗೆ ಕರೆಕ್ಟಾಗಿ ಮಾಡ್ತೀನೋ ಇಲ್ವೋ ಅಂತ. ಯಾಕಂದರೆ because he's such a great performer. ಅವ್ರ ಬಗ್ಗೆ ನಾ ನಾನು ತುಂಬ ಚಿಕ್ಕವ್ರು ಅವ್ರ ಬಗ್ಗೆ ಮಾತಾಡೋಕ್ಕೆ. ಬಟ್ ಯಾ ಸ್ವಲ್ಪ ಸ್ವಲ್ಪ ಭಯ ಆಯಿತು. But he made it so comfortable. ಹೋಗ್ತಾ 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 ನಿಜವಾಗ್ಲೂ ಆರಾಮಾಗಿ ನಾವು ರಿಯಲ್ ಲೈಫಲ್ಲೇ ಆ ಥರ ಮಾಡ್ತಾ ಇದ್ದೀವಿ ಅಂದ್ಕೊಂಡು ಹಂಗೆ ಮಾಡಿದ್ದೀವಿ ಸೀನ್ಸ್ನ ಎಲ್ಲ.
Okay Khushi ma'am, first time acting career ಬಂದಾಗ ಕ್ಯಾಮ್ರಾ ಮುಂದೆ ನಿಂತಾಗ ನೀವು ಹೇಳಿದಂಥ ಡೈಲಾಗ್ ಯಾವುದು, ಪ್ಲಸ್ ಆಗಿದ್ದಕ್ಕೂ ಈಗಿದ್ದಕ್ಕೂ ಏನು ಡಿಫ್ರೆನ್ಸ್ ಇದೆ ನಿಮ್ಮಲ್ಲಿ?
ಆ್ಯಕ್ಚುಲಿ ಇದು ನಾನು ಒಂದು ಮಹಾಪರ್ವ ಅಂತ ಒಂದು ಸೀರಿಯಲಲ್ಲಿ ಒಂದಿನ ಮಾತ್ರ ಕೆಲಸ ಮಾಡಿದ್ದು ಟಿ ಎನ್ ಸೀತಾರಾಮ್ ಸರ್ ಜೊತೆ. ಅದೇ ನಾನು ಫಸ್ಟ್ ಟೈಮ್ ಮೇಕಪ್ ಹಾಕಿದ್ದು ಆ್ಯಂಡ್ ಅಂದರೆ ಕ್ಯಾಮ್ರಾನ ಫೇಸ್ ಮಾಡಿದ್ದು. ಹೆವೀ ಸೈಕಲ್ ಹೊಡಿತಾ ಇದ್ದೆ.
<laughs>
ಅದಾದಮೇಲೆ I was quite lean also. I was just eighteen year old girl ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಸೊ ಅವರಿಗೆ ಒಂದು ಸ್ವಲ್ಪ ಆಪೋಸಿಟ್, ನನ್ನ ಆಪೋಸಿಟ್ ಪ್ರೊಟಾಗನಿಸ್ಟ್ ಸ್ವಲ್ಪ he was quite hefty and ಒಳ್ಳೆ ಪರ್ಸ್ನಾಲಿಟಿ ಇದ್ದವರು.
ಹ್ಮ್
ನಾನು ಅವ್ರ ಪಕ್ಕ ಒಳ್ಳೆ ಇಲಿ ಥರ ಹಿಂಗೆ ನಿಂತ್ಕೊಂಡಂಗೆ ಇರ್ತಾಯಿತ್ತು. So what he told was ಒಂದಷ್ಟು ಕೌರವ ಪಾಂಡವರು ಅಂತ ಏನೇನೋ ಒಂದು dialogue, I don't remember, but I remember this lines ಅಷ್ಟೇ, ಅದು ಆ ವರ್ಡ್ಸ್ ಈ ಥರದ್ದು ಅಂತ. ಸೊ ಈ ಥರ ಹೇಳ್ತಾ ಇದ್ದೆ. ಅದಾದಮೇಲೆ ಸೀತಾರಾಮ್ ಸರ್ ಕರೆದ್ಬಿಟ್ಟು, ಅಮ್ಮ I think serial ಬೇಡ, ನೀನು ನೀನು ಸಿನಿಮಾಗಳು ಮಾಡು, ಇನ್ನೂ ಸ್ವಲ್ಪ ಟೈಮ್ ತಗೋ, you are really you know very small you are ಅಂತ. ಅದಾದಮೇಲೆ I started doing soda ಬುಡ್ಡಿ, ಮತ್ತು ಆದಮೇಲೆ ದಿಯಾ ಎಲ್ಲ ಬಂದಿದ್ದು. I think as an actor I have the growth. ನಂಗೆ ಆ ಕಾನ್ಫಿಡೆನ್ಸ್ ಆಗಿರ್ಬೋದು, ಅದೆಲ್ಲ ಬಂದಿದೆ ಅದಕ್ಕೂ ಇಲ್ಲಿಗೂ. So I should be you know thankful for all my directors.
Okay, ಈ ಸಿನಿಮಾದಲ್ಲಿ ನಿಮ್ಮ ಫಸ್ಟ್ ಶಾಟ್, ಫಸ್ಟ್ ಡೈಲಾಗ್ ಯಾವುದು?
ಈ ಸಿನಿಮಾದಲ್ಲಿ ನನ್ನ ಫಸ್ಟ್ ಶಾಟ್ ಬಂದು ಡೈಲಾಗ್ ಅಂತ ಇರಲಿಲ್ಲ. It was just like ನಾನು ಸಣ್ಣ ಮುತ್ತಣ್ಣನ ಟ್ರೀಟ್ ಮಾಡೋದಕ್ಕೆ ಅಂತ ಒಳಗಡೆ ಬರ್ತೀನಿ. ಅವಾಗ ಶಿವು ನನ್ನ ನೋಡ್ಬಿಟ್ಟು ಹಂಗೆ ಹಿಂಗೆ ಬೆರಗಾಗಿ ಹಿಂಗೆ ನಿಂತಿರ್ತಾರೆ. So that was the one. ನಾನು ಅಂತೆಲ್ಲ ಹೇಳ್ತಾ ಇರ್ತೀನಿ. So that was the one. ಅದಾದ್ಮೇಲೆ ಒಳಗೆ ಒಳಗಡೆ ಹೋಗಿ I I'll be treating sir. ಅದಾದ್ಮೇಲೆ ಹೇಳ್ತೀನಿ ಶುಗರ್ ಗಿಗರ್ ಎಲ್ಲ ತಿನ್ನಬಾರ್ದು, ಸ್ವೀಟ್ಸ್ ಗಿಟ್ಸ್ ಎಲ್ಲ ತಿನ್ನಬಾರ್ದು ಅಂತೆಲ್ಲ ವಾರ್ನ್ ಮಾಡ್ತಾ ಇರ್ತೀನಿ. So he will be you know blaming on him. ನಾನು ಇವ್ರನ್ನ ಹಿಂಗೆ ಗುರಾಯಿಸ್ ನೋಡೋದು, ಈ ಥರದ್ದೆಲ್ಲ ಒಂದು ಸಣ್ಣ ಪುಟ್ಟ ಕ್ಯೂಟ್ ಕ್ಯೂಟ್ ಮೊಮೆಂಟ್ಸ್ ಇತ್ತು. ಅದು that was the first one.
Pranam sir, ಮನೆಯಲ್ಲಿ ಆಗಲೇ ಅಣ್ಣ ಸ್ಟಾರ್ ಆಗಿದ್ರು, ನಿಮಗೆ ಆ್ಯಕ್ಟಿಂಗ್ ಬರಬೇಕಂತ ಹೇಗೆ ಆಸೆ ಇತ್ತು? ಪ್ಲಸ್ ಅಪ್ಪಾಜಿದ ಅಡ್ವೈಸ್ ಏನು ತೊಗೊಂಡ್ರಿ?
ನನಗೆ ಚಿಕ್ಕ ವಯಸ್ಸಿಂದನೂ ಆ್ಯಕ್ಟರ್ ಆಗ್ಬೇಕಂತ ನನಗೆ ಆಸೆ.
And he's a child artist ಗೊತ್ತಾ, ಅವ್ರಿಗೆ ಅವಾರ್ಡ್ ಎಲ್ಲ ಬಂದಿದೆ. ಅಣ್ಣ ಬರೋದಕ್ಕಿಂತ ಮುಂಚೆ ತಮ್ಮನೇ ಬಂದಿರೋದು.
ನಂದು ಮನಸ್ಸೇ ಓ ಮನಸ್ಸೇ ಅಂತ ಅನಂತ್ನಾಗ್ ಸರ್ ಜೊತೆ, ರಾಮ್ಕುಮಾರ್ ಸರ್ ಜೊತೆ, ಶ್ರುತಿ ಅಮ್ಮನ್ ಜೊತೆ ಎಲ್ಲ ಮಾಡಿದ್ದೆ. ಆ್ಯಂಡ್ ಅದಕ್ಕೆ best child out child artist award ನಾನು ಎಂಟು ವರ್ಷ ಇದ್ದಾಗ ಮಾಡಿದ್ದು.
ಅದೇ ಅದನ್ನೇ ನಾನು ಹೇಳ್ತಾ ಇರೋದು, ಸೀನಿಯರ್ ನಮ್ಮೆಲ್ಲರಿಗಿಂತ ಅವರು.
ಸೊ ಅದೇ ಸೊ ಅದಕ್ಕೆ ಬೆಸ್ಟ್ ಚೈಲ್ಡ್ ಆರ್ಟಿಸ್ಟ್ ಅವಾರ್ಡ್ ಕೂಡ ಸಿಕ್ಕಿತ್ತು. ಸೊ ಚಿಕ್ಕ ವಯಸ್ಸಿಂದನೂ ನನಗೆ ತುಂಬ ಇಷ್ಟ ನನಗೆ ಆ್ಯಕ್ಟಿಂಗ್ ಅಂದರೆ. ಆ್ಯಕ್ಟರ್ ಆಗಬೇಕಂತಲೇ ಇದ್ದಿದ್ದು ನನಗೆ ಚಿಕ್ಕ ವಯಸ್ಸಿಂದನೂ, ಡ್ಯಾಡಿನ ನೋಡ್ಬಿಟ್ಟು. ಆ್ಯಂಡ್ ಅಫ್ಕೋರ್ಸ್ ಅಣ್ಣ ಎಲ್ಲ ಯಾವಾಗಲೂ ಇದ್ದೇ ಇರ್ತಾರೆ. ನನಗೆ ಏನು ಡೌಟ್ಸ್, ನನ್ನ ಮನೇನೂ ಕೂಡ ಇನ್ಸ್ಟಿಟ್ಯೂಷನ್ ಥರನೇ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ನಾನು ಎಲ್ಲೂ ಹೋಗಿಲ್ಲ ಆ್ಯಕ್ಟಿಂಗ್ ಸ್ಕೂಲ್ಗೆ, ಎಲ್ಲೂ ಹೋಗಿಲ್ಲ, ನಮ್ಮ ಮನೇಲೇ ಇದೆ ಆ್ಯಕ್ಟಿಂಗ್ ಸ್ಕೂಲು ಅಂತ. ಅದಕ್ಕೆ ಅಮ್ಮ ಎಲ್ಲರೂ, ಅಮ್ಮನೂ ಎಂಟು ಸಿನಿಮಾ ಮಾಡಿದ್ದಾರೆ.
ಅಮ್ಮ
ನಾವು ಅಪ್ಪಾಜಿ ಜೊತೆ, ರಾಜ್ಕುಮಾರ್ ಅವ್ರ ಜೊತೆ ಸಿನಿಮಾ ಮಾಡಿದ್ದಾರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ. ಸೊ ಸೊ ಯಾ ಸೊ ಮನೇಲಿ ನನಗೆ ಏನು ಏನಿದ್ರು ಎಲ್ಲರೂ ಡಿಸ್ಕಸ್ ಮಾಡೇ ಮಾಡ್ತೀವಿ. ಅಣ್ಣನೂ ಕೂಡ, ಅಣ್ಣ ಅಣ್ಣನೂ ಇವಾಗ ಇವಾಗ ಏನಾದರೂ ಸೀನ್ ಮಾಡ್ಸ್ಕೊಂಬಂದರೆ, ಏಯ್ ಮಾಡಿ ಮಾಡಿ ನೋಡಿ ನೋಡು ಹೆಂಗಿದೆ ಹೇಳು ಅಂತ. ಸೊ ಅದನ್ನ ನೋ ಎಲ್ಲರೂ ನೋಡ್ತೀವಿ, ಚೆನ್ನಾಗಿ ಮಾಡಿದ್ದಾರೆ, ಅದು ಬೇರೆ ಏನಾದರೂ ಚೇಂಜಸ್ ಇದೆಯಾ ಇಲ್ವಾ ಎಲ್ಲ ಡಿಸ್ಕಸ್ ಮಾಡ್ತೀವಿ ನಮ್ಮ ಮನೇಲಿ.
ಫಸ್ಟ್ ಸಿನಿಮಾದ ಡೈಲಾಗ್ ಆಗಿರಲಿ ಅಥವಾ ಈ ಸಿನಿಮಾ ಡೈಲಾಗ್ ಆಗಿರಲಿ, ಆ ಚೇಂಜ್ ಓವರ್ ನೋಡಿದಾಗ ನಿಮಗೆ ನಿಮ್ಗೆ ಹೇಗೆ ಅನ್ಸುತ್ತೆ?
ಓ ಯಾ, ತುಂಬ ಡಿಫ್ರೆನ್ಸ್ ಇದೆ. ಫಸ್ಟ್ ಸಿನಿಮಾ ಅಂತ ನನ್ನ ಇದಕ್ಕೆ ನನಗೆ ಆಸ್ ಅನ್ ಆ್ಯಕ್ಟರ್ ತುಂಬ ಏನು ಸ್ವಲ್ಪ ಮೆಚುರಿಟಿ ಬಂದಿದೆ ಅಂತ ಹೇಳ್ಬೋದು. ಆ್ಯಂಡ್ ನನಗೆ the and especially ನನಗೆ ಶ್ರೀಕಾಂತ್ ಅವ್ರು ಸಿಕ್ಕಿರೋದು, ಡೈರೆಕ್ಟರ್ ಸಿಕ್ಕಿರೋದು, ಈ ಥರ ಡೈರೆಕ್ಟರ್ ಸಿಕ್ಕಿರೋದು ನನಗೆ it's a very big plus point. Yeah yeah so ಅವರು ತುಂಬ ಚೆನ್ನಾಗಿ ನೀಟಾಗಿ ಕೆಲಸ ತಗೋತಾರೆ. ಸೊ ನೈಸ್ ಮಾಡಿ ನೈಸ್ ಮಾಡಿ ಗೊತ್ತಾಗಲ್ಲ ಸರ್, ಅಯ್ಯೋ <laughs> ಅವರು ಕ್ಯಾಮ್ರಾಮ್ಯಾನ್ ಮೇಲೆ ಹಾಕ್ತಾರೆ, ಕ್ಯಾಮ್ರಾಮ್ಯಾನ್ ಇವ್ರ ಮೇಲೆ ಹಾಕ್ತಾರೆ. ಸೊ ಅವ್ರು ಹೆಂಗೆ ಅಂದರೆ, ಬಸ್ ಕ್ಯಾಮ್ರಾ ಅದೇನೋ ಪ್ರಾಬ್ಲಮ್ ಏನೂ ಇರಲ್ಲ ಕ್ಯಾಮ್ರಾ ಪ್ರಾಬ್ಲಮ್. <laughs> ಅದಕ್ಕೆ ಅದಕ್ಕೆ ಬಂದು ಬಂದು ಹೇಳಿ ಬಸ್ ಈ ಥರ ತಗೋಬೋದ, ಆ ಥರ ತಗೋಬೋದ ಅಂತ. ಸೊ ತುಂಬ ಪೇಷಂಟಾಗಿ ತುಂಬ ನೀಟಾಗಿ ಮಾಡಿಸ್ತಾರೆ. So I'm lucky to have a director.
ಈ ಸಿನಿಮಾದಲ್ಲಿ ಒಂದು ಒಂದು ಹಾಡು ನೋಡಿದೀವಿ ನಾವು.
ಹ್ಮ್ ಎರಡು ಹಾಡು, ಕಮಂಗಿ ನನ್ ಮಗ್ನೆ ಮತ್ತೆ
ಯಾವ್ಯಾವ ಥರದ್ದು? ಎರಡು ಹಾಡು ನೋಡಿದೀವಿ. ಇನ್ನೊಂದು ಹ್ಞೂ
Mid night ರಸ್ತೆಯಲ್ಲಿ
mid night ರಸ್ತೆಯಲ್ಲಿ.
ಹ್ಞೂ ಇನ್ನೊಂದು ಏನಾದ್ರು ಹಾಡು ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಥಿಯೇಟ್ರಲ್ಲಿ ಥಿಯೇಟ್ರಲ್ಲಿ
ಮಾಡ್ಬೋದು ಇನ್ನೊಂದು ಥಿಯೇಟ್ರಲ್ಲಿ. ಬಟ್ ಅದಾದಮೇಲೆ ಸಿನಿಮಾ ಆದಮೇಲೆ, ಸಿನಿಮಾ ರಿಲೀಸ್ ಆದಮೇಲೆ ನೆಕ್ಸ್ಟ್ ವೀಕಲ್ಲಿ ನಾವು ರಿಲೀಸ್ ಮಾಡ್ತೀವಿ ಅದನ್ನು. ಅದನ್ನು ಡುವೆಟ್ಟು ಅದನ್ನು ಭಾಳ ಚೆನ್ನಾಗಿ ಬಂದಿದೆ.
ವೆರಿ ನೈಸ್ಲಿ ಡನ್.
ಲೊಕೇಶನ್ ಲೊಕೇಶನ್ ಆಗಿರಲಿ, ಅಗೇನ್ ಕೊರಿಯೋಗ್ರಫಿ ಆಗಿರಲಿ, ಅದು ಎಕ್ಸ್ಟ್ರಾಡ್ನರಿ ಆಗಿ ಬಂದಿದೆ ಸಾಂಗ್.
ಓಕೆ, ಇದು ಈ ಸಿನಿಮಾದಲ್ಲಿ ಟಪಂಗುಚ್ಚಿ ಥರದ್ದು ಯಾವುದು ಇಲ್ಲ?
ಇಲ್ಲ, ಏನಿಲ್ಲ, ಕಮಂಗಿ ನನ್ನ ಮಗನೇ ಮ್ಯಾಕ್ಸಿಮಮ್ ಅದು ಅಷ್ಟೇ.
ಕಮಂಗಿ ನನ್ ಮಗನೇಲೆ ಇರೋದು ಟಪಾಂಗುಚ್ಚಿ.
ಕಮಂಗಿ ನನ್ನ ಮಗನೇ ಮ್ಯಾಕ್ಸಿಮಮ್ ಟಪಾಂಗುಚ್ಚಿ ಅದು.
ಅಂಡ್ ರಂಗಾಯಣ ರಘು ಸರ್ ಎಷ್ಟು ಕ್ಯೂಟ್ ಆಗಿ ಇವರಿಬ್ರು ಡಾನ್ಸ್ ಮಾಡಿದ್ದಾರೆ ಅಂದ್ರೆ ನನಗೆ ಒಂಥರ ಖುಷಿ ಆಗ್ತಾ ಇತ್ತು ನೋಡೋದಕ್ಕೆ.
ಒಗಟುಗಳು ಕೇಳ್ಕೊಂತಾರೆ, ರ್ಯಾಪಿಡ್ ಫೈರ್ ಕ್ವಶನ್.
ಓ ಸೂಪರ್.
ಹಾಂ ಹಾಂ
ಕನ್ನಡದ ಒಗಟುಗಳು ಸ್ವಲ್ಪ
ಹಾ
ಓಕೆ.
ಡೈಲಿ ಯೂಸ್ ಮಾಡೋಂಥ ಪದಾರ್ಥಗಳ್ಯಾವು
ಓಕೆ
ಹ್ಞೂ ಹ್ಞೂ ಹ್ಞೂ
ಒಗಟುಗಳ ರೂಪದಲ್ಲಿ.
ಓಕೆ
ಹ್ಞೂ
ಟೀಮ್ ಎ ಟೀಮ್ ಬಿ ಅಂತ ಡಿವೈಡ್ ಮಾಡ್ಕೊಳ್ಳೋದು, ಅದು ಎರಡು ಒಂದೇ ಟೀಮ್ ಏನೋ ಇರಲ್ಲ.
ಹೆಂಗಾದ್ರು
ಹೆಂಗಾದ್ರು ಸರಿ.
Okay, done. ಅಜ್ಜಿಯ ಸೀರೆ ಮಡ್ಚೋಕ್ಕಾಗಲ್ಲ, ಅಜ್ಜನ ರೊಕ್ಕ ಎಣಸೋಕ್ಕಾಗಲ್ಲ, ಏನದು?
ಅಜ್ಜಿಯ ಸೀರೆ
ಅಜ್ಜಿಯ ಸೀರೆ ಮಡ್ಚಕ್ಕಾಗಲ್ಲ, ಅಜ್ಜನ ರೊಕ್ಕ ಎಣ್ಸಕ್ಕಾಗಲ್ವಾ?
ಏಣ್ಸಕ್ಕಾಗಲ್ಲ. ಕೂದ್ಲು,
ಅಲ್ಲ,
ಅಲ್ಲ,
ಆಕಾಶ.
ಆಕಾಶ.
ಹೆಂಗೆ?
ಇನ್ನೊಂದು ಇನ್ನೊಂದಿದೆ.
ಹೆಂಗೆ?
ಅಜ್ಜಿಯ ಸೀರೆ, ಆಕಾಶ.
ಓ, ನಕ್ಷತ್ರಗಳನಾ? ಓ, ನಕ್ಷತ್ರಗಳು.
ಓ ಓ
ಓಕೆ, ಇನ್ನೊಂದೇನಂದ್ರೆ ಗಿರಿಗಿರ ತಿರುಗುತ್ತೆ, ಸುಸ್ತಾಗಿ ಬೀಳುತ್ತೆ, ಏನದು?
ಗಿರ್ಗಿರ ತಿರುಗುತ್ತೆ, ಸುಸ್ತಾಗಿ ಬೀಳುತ್ತೆ. <laughs> ಗಿರಗಿರ ತಿರುಗುತ್ತೆ, ಸುಸ್ತಾಗಿ.
ತಿರುಗುತ್ತೆ ಸುಸ್ತಾಗಿ ಬೀ ಗಿರಿಗರ ತಿರುಗುತ್ತೆ ಸುಸ್ತಾಗಿ ಬೀಳುತ್ತೆ.
ಬುಗುರಿ
ಕರೆಕ್ಟ್.
ಏನೋ ಭೂಮಿನ?
ಬುಗುರಿ ಬುಗುರಿ ಬುಗುರಿ.
ಬುಗ್ರಿ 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 ಅಫ್ಕೋರ್ಸ್. ನಾನು ಬೇರೆ ಏನೋ ಅನ್ಕೋತಾ ಇದ್ದೆ, ಬುಗ್ರಿ.
ನಾನು ಅದು ಹಂಗ್ ಬಂತು, ಅದಾದ್ಮೇಲೆ ಅಯ್ಯಯ್ಯೋ ಬೇಡ, ಅದೇ ನಾನು ಅಷ್ಟೇ.
ನಾನು ತುಂಬಾ ಡೀಪ್ ಹೋಗ್ತಾ ಇದ್ದೆ ನಾನು.
ಓಕೆ, ಹುಟ್ಟುತ್ತಲೇ ಹುಡುಗ ತಲೆಯಲ್ಲಿ ಟೋಪಿ ಹಾಕಿರುತ್ತೆ, ಏನದು? ಹುಟ್ಟುತ್ತಲೇ ಹುಡುಗ ತಲೆಯಲ್ಲಿ ಟೋಪಿ ಹಾಕಿರುತ್ತೆ.
ಹುಟ್ಟು ತಲೆ ಹುಡುಗ ತಲೆಯಲ್ಲಿ ಟೋಪಿ ಹಾಕಿರುತ್ತೆ.
ಮಶ್ರೂಮ್,
ಅಲ್ಲ, ಅದೇ ಅದೇ ರೇಂಜಿಗೆ ಬರ್ಬೇಕು. ಅಂದ್ರೆ ತಿನ್ನೋ ಐಟಮ್ ಅದನ್ನು.
ನಾಯಿ ಕೊಡೆ,
ಅಲ್ಲ, ಮಶ್ರೂಮ್ ಅಲ್ಲ ಅಂದ್ರೆ
ಬ್ರೋಕಲಿ,
ಅಲ್ಲ,
ಕ್ಯಾಪ್ ಹಾಕೊಂಡಿರುತ್ತೆ, ಬ್ರೌನ್ ಕಲರ್ ಇರುತ್ತೆ,
ಹೊಟ್ಟೆ ತಲೆ ಹುಡುಗ ತಲೆ ಮೇಲೆ ಕ್ಯಾಪ್ ಹಾಕೊಂಡಿರುತ್ತ.
ಬ್ರೌನ್ ಕಲರ್ ಇರುತ್ತೆ ಕಾಯಿ ಅದು, ಒಟ್ಟಿನಲ್ಲಿ ಕಾಯಿ ಅದು ಬ್ರೌನ್ ಕಲರ್ ಇರುತ್ತೆ, ಪರ್ಪಲ್ ಪರ್ಪಲ್ ಕಲರ್ ಇರುತ್ತೆ.
ಬ್ರಿಂಜಾಲ್, ಬದ್ನೆ ಬದ್ನೆ ಬದ್ನೆಕಾಯಿ.
ಬದ್ನೆಕಾಯಿ. ಓ, ಅದು ಬದ್ನೆಕಾಯಿ. ಹಾ
ಇನ್ನೊಂದು, ಸಾಗರನ ಪುತ್ರ ಸಾರಿನ ಮಿತ್ರ.
ಸಾಗರನ ಪುತ್ರ,
ಸಾಗರನ ಪುತ್ರ ಸಾರಿನ ಮಿತ್ರ.
ಸಾ ಸಾರ್ ಸಾರಿನ ಉಪ್ಪು.
ಸಾರು ಸಾರಿನ ಉಪ್ಪು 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 ಉಪ್ಪು.
ಕರೆಕ್ಟ್.
ಓ ನೈಸ್.
ಹಾ,
ಗುಡುಗು ಗುಡುಗಿದರೆ ಸಾವಿರ ನಯನಗಳು ಅರಳುತ್ತವೆ, ಏನದು? ಗುಡುಗು ಗುಡುಗಿದರೆ ಸಾವಿರ ನಯನಗಳು ಅರಳುವುದು.
ನಯನ ಇಸ್ ಕಣ್ಣು ಅಲ್ವಾ?
ಕಣ್ಣು ಅರಳುವುದು.
ಅರಳುವುದು ಕಮಲ.
ಹ್ಮ್.
ಹಾ, ಅಲ್ಲ.
ಮಳೆ ಬರುವಾಗ ಅದೊಂದೇ ಅರಳೋದು, ಚೆನ್ನಾಗಿ ಕಾಣುತ್ತೆ. ಹ್ಮ್.
No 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 peacock.
Correct.
ಓ ನೈಸ್. ಹಾ
ಹಸಿರು ಕೂಲಿಗೆ ಮುತ್ತಿನ ತುರಾಯಿ.
ಹಸಿರು ಕೂಲಿಗೆ,
ಕೂಲಿಗೆ ಹ್ಮ್ ಹಸಿರು ಕೂಲಿಗೆ ಹಸಿರು ಕೋಲಿಗೆ ಮುತ್ತಿನ ತುರಾಯಿ.
ಹಾ ಕೋಲಿಗೆ, ಹಾ ಹಸಿರು ಕೋಲಿಗೆ.
ಕೋಲಿಗೆನಾ? ಕೋಲಿಗೆ. ಆ
ಮುತ್ತಿನ ತುರಾಯಿ.
ತುರಾಯಿ ಅಂದ್ರೆ
ತುರಾಯಿ ಮೀನ್ಸ್ ಹೆಂಗ್ ಹೇಳೋದು, ಅದೊಂಥರ ಅರಳುತ್ತೆ.
ಓ ಇದು ಅಲ್ಲಲ್ಲ, ಇದು ಆ ಕಾರ್ನ್ ಕಾರ್ನ್
ಕಬ್ಬು. ಆ ನೈಸ್, ಗುಡ್ ಒನ್.
ಜೋಳ ಜೋಳ. ಹ್ಮ್
ಕೆಂಪು ಕುದುರೆ ಮೇಲೆ ಒಬ್ಬ ಏರುತ್ತಾನೆ, ಒಬ್ಬ ಇಳಿಯುತ್ತಾನೆ, ಯಾರದು?
ಹ್ಮ್
ಕರೆಕ್ಟ್.
ಕೆಂಪು ಕುದುರೆ ಮೇಲೆ
ನಾವು ದಿನ ಬೆಳಗ್ಗೆ ಟಿಫನ್ ಮಾಡೋದು. ಕೆಂಪು ಕುದುರೆ ಮೇಲೆ ಒಬ್ಬ ಏರುತ್ತಾನೆ, ಒಬ್ಬ ಇಳಿಯುತ್ತಾನೆ.
ಕೆಂಪು.
ಟಿಫನ್ ಮಾಡೋದಾ?
ಹ್ಮ್ ನಾವು ತಿನ್ನೋ ಪದಾರ್ಥನೇ ಅದು.
ಚಟ್ನಿ.
ಹಾ, ಕೆಂಪು ಕೆಂಪು ಏನಿರುತ್ತೆ?
ಕೆಂಪು ಕುದುರೆ, ಕೆಂಪುದೇನಿರುತ್ತೆ?
ಕೆಂಪು ಬಾಂಡ್ಲಿ ಇರುತ್ತೆ,
ಹ್ಮ್
ಹಾ,
ಅದ್ರ ಮೇಲೆ ಒಬ್ಬ ಹತ್ತಾನೆ, ಒಬ್ಬ ಇಳಿತಾನೆ.
ಒಗ್ಗರಣೆ,
ಒಗ್ಗರಣೆನಾ? ಇಲ್ಲ.
ಅಲ್ಲ ಅಲ್ಲ.
ಸಾಸಿವೆ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಏರುತ್ತಾನೆ, ಒಬ್ಬ ಇಳಿಯುತ್ತಾನೆ. ಕೆಂಪು.
ಸ್ಟವ್ವೇ, ಸ್ಟವ್ ಮೇಲೆ ಯಾರು ಏರ್ತಾರೆ ಯಾರು ಇಳಿತಾರೆ ಅಂತ ಅಲ್ಲ.
ಬಾಣ್ಲಿ. ಮತ್ತೆ
ಒಂದು ರೋಟಿ, ಒಂದು ದೋಸೆ.
ಏ ಅದೆಂಗೆ
ಒಬ್ಬ ಹಿಂಗ್ ಹಾಕ್ತಾನೆ, ಒಂದು ದೋಸೆ ಇಳಿಯುತ್ತೆ ಮೇಡಮ್.
ದೋಸೆ ಹೆಂಗ್ ಇಳಿಯುತ್ತೆ ಸರ್? ನಾವ್ ಎತ್ಬೇಕು ಅದನ್ನ.
ನಾವು ದೋಸೆನೇ ಹಾಕ್ತೀವಿ, ನಾವು ರೊಟ್ಟಿ ಹಾಕಲ್ಲ.
ಹಾ, ರೊಟ್ಟಿ ಹಾಕಲ್ಲ ನಾವು. ಏ ತಪ್ಪು ತಪ್ಪು, ಇದು ಇದು
ದೋಸೆ ಮಾಡುವಾಗ ದೋಸೆನೇ ಹಾಕೋದು, ರೊಟ್ಟಿ ಹಾಕಲ್ಲ. ಬಿಳಿ ತಟ್ಟೆಯಲ್ಲಿ ಕಪ್ಪು ದ್ರಾಕ್ಷಿ, ಏನದು?
ಕಣ್ಣು.
Correct
No nice, quick one.
madam. Thank you for ನಮ್ಮ ಕ್ವಶನ್ಸ್ಗೆ ಆನ್ಸರ್ ಹೇಳಿದ್ದಕ್ಕೆ
ಇಲ್ಲ, thanks, ಚೆನ್ನಾಗಿತ್ತು.
Thanks, it was nice.
ಹಾ,
thank you. Son of Muthanna ಈ ಸಿನಿಮಾದಲ್ಲಿ ಈ ಕಾನ್ಸೆಪ್ಟ್ ನೋಡಿಲ್ಲ ಅಂದ್ರೆ ಜನ ಮಿಸ್ ಮಾಡ್ಕೋತಾರ ಅಂತಂದ್ರೆ ಯಾವುದು?
ಅಂದ್ರೆ
ಅಂದ್ರೆ ಈ ಕಂಟೆಂಟ್ ಮಿಸ್ ಮಾಡ್ಕೊಂಡ್ರೆ ಜನ ಏನೋ ಮಿಸ್ ಮಾಡ್ಕೊಂಡಂಗಿರುತ್ತೆ ಅಂತ ಸನ್ ಆಫ್ ಮುತ್ತಣ್ಣ ಕಂಟೆಂಟ್.
ಆ ಥರ ನಾವೇನು ಪ್ರೆಷರ್ ಆಗ್ತಾ ಇಲ್ಲ ಆಡಿಯನ್ಸಿಗೆ.
ಆ ಥರ. ಹಾ, ಏನು
ಆಡಿಯನ್ಸ್ ಆರಾಮಾಗಿ ಬಂದು ಏನೂ ಸ್ಟ್ರೆಸ್ ಇಲ್ಲದೆ ಆರಾಮಾಗಿ ಫ್ರೀಯಾಗಿ ಕೂತ್ಕೊಂಡು ನೋಡಿ ನಕ್ಕಿ ಆ ಕಲರ್ಫುಲ್ ಸಾಂಗ್ಸ್ನ ನೋಡಿಕೊಂಡು ಎಂಜಾಯ್ ಮಾಡ್ಕೊತ, ಕಣ್ಣು ಒಂದು ಸ್ವಲ್ಪ ತಂಪು ಮಾಡ್ಕೊತ ಆರಾಮಾಗಿ ನಕ್ಕಿ ಹತ್ತು. ಮತ್ತು take away is all the you know whatever the values of relationship ನಾವು ಹೇಳಿದ್ದೀವಿ ಅದನ್ನು ತಗೊಂಡು ಮನೆಗೆ ಹೋಗ್ತಾರೆ ಅನ್ನೋದು ನಂಬಿಕೆ ನಮಗಿದೆ. ಸೊ ಆಗಸ್ಟ್ ಇಪ್ಪತ್ತೆರಡು ದಯವಿಟ್ಟು ಸನ್ ಆಫ್ ಮುತ್ತಣ್ಣ ಥಿಯೇಟ್ರಿಗೆ ಬರ್ತಾ ಇದ್ದಾರೆ, ಸೊ ಬಂದು ನೋಡಿ ಅಂತ ಕೇಳ್ಕೊತೀನಿ.
ಇಲ್ಲ, ಏನು ಮಿಸ್ ಮಾಡ್ಕೋತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಸಿನಿಮಾ ನೋಡಿದವ್ರಂತೂ ತುಂಬ ತೊಗೊಂಡು ಹೋಗ್ತಾರೆ ವಾಪಸ್.
ಫ್ಯಾಮ್ಲಿ ಸಂಬಂಧಗಳ ಬಗ್ಗೆ ನಾವೆಲ್ಲ ಹೇಳ್ದಂಗೆ ಅವ್ರಿಗೆ ಏನಾದ್ರು ಪ್ರಾಬ್ಲಮ್ ಇದ್ದರೆ ನಮ್ಮ ಮೂವಿ ಒಂದು ಸೊಲ್ಯೂಷನ್ ಕೊಡುತ್ತೆ ಅಂತ ಫಾರ್ ಶೋರ್, ಆ ಥರ ಇರುತ್ತೆ. ಆ್ಯಂಡ್ ಒಂದು ಚಿಕ್ಕ ಮಗುವಿಂದ ಅವೆಲ್ಲ ಹೇಳ್ದಂಗೆ ನೀವು ಬಯಸ್ಕೊಳ್ಳಲ್ಲ ಈ ಸಿನಿಮಾಲಿ, ನೀವು ಇಡೀ ಕುಟುಂಬ ಬಂದು ನೋಡ್ಬೋದು ಸಿನಿಮಾನ. ಆ್ಯಂಡ್ ತುಂಬ ಫ್ರೆಶ್ ಆಗಿದೆ ನಂದು, ಖುಷಿ ಅವ್ರದ್ದು, ಆಮೇಲೆ ರಘು ಸರ್ದು ಕಾಂಬಿನೇಷನ್ ತುಂಬ ಫ್ರೆಶ್ ಆಗಿದೆ. ಮ್ಯೂಸಿಕ್ ತುಂಬ ಚೆನ್ನಾಗಿದೆ. And it's it's a very feel good movie. Locations ತುಂಬ ಚೆನ್ನಾಗಿದೆ. And this a lot this a lot so hundred percent ಎಲ್ಲರ ಮನೆಯಲ್ಲಿ ನಡೆಯುವಂಥ ಕತೆ ಆಗಿರೋದ್ರಿಂದ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ ಸಿನಿಮಾ ಅಂತ ನನ್ನ ಕಾನ್ಫಿಡೆನ್ಸಿಂದ ಹೇಳಬಲ್ಲೆ. ಸೊ ಎಲ್ಲರೂ ಆಗಸ್ಟ್ ಇಪ್ಪತ್ತೆರಡು ಥಿಯೇಟ್ರಿಗೆ ಬಂದು ಸನ್ ಆಫ್ ಮುತ್ತಣ್ಣ ನೋಡಿ, ಎಲ್ಲ ಕನ್ನಡ ಸಿನಿಮಾನ ನೋಡಿ ಬಳಸಿ ಅಂತ ಕೇಳ್ಕೊತೀನಿ.
Thank you, thank you.
Thank you, thank you so much.
Thank you.